ನಮಸ್ಕಾರ. ಈಗ ಕಳೆದ ಕೆಲವು ವಾರಗಳಿಂದ ತಾವು ನೋಡ್ತಾ ಇದ್ದೀರಿ, ಕಲಬುರಗಿ ನಗರ ಪೊಲೀಸ್ ವತಿಯಿಂದ ನಿರಂತರವಾಗಿ ಈ ಅಪರಾಧಗಳ ಪತ್ತೆ ಕಾರ್ಯ ನಡೀತಾ ಇದೆ. ಅದರ ಜೊತೆಗೆ ಅಪರಾಧಗಳ ಕಡಿವಾಣಕ್ಕೆ ಪ್ರಿವೆನ್ಷನ್ ಮಾಡಲಿಕ್ಕೆ ಕೂಡ ಸುಮಾರು ಸಕಾರಾತ್ಮಕ ಕ್ರಮಗಳು ಕೂಡ ನಡೀತಾ ಇದೆ. ಯಾವ ಪ್ರಕರಣಗಳು ಈಗ ಆಲ್ರೆಡಿ ರಿಪೋರ್ಟ್ ಆಗಿದೆ, ಆ ಪ್ರಕರಣಗಳನ್ನು ಭೇದಿಸಲಿಕ್ಕೆ ವಿಶೇಷ ತಂಡಗಳನ್ನು ನಾವು ಮಾಡಿತ್ತು. ಅದರ ಒಂದು ಇನ್ನೊಂದು ಅಧ್ಯಾಯ ಅಂತ ಹೇಳ್ಬೋದು. ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನಲ್ಲಿ ಕಳೆದ ತಿಂಗಳು twenty first twenty second day ಟೈಮಲ್ಲಿ ಆ ಒಂದು ಎರಡು ದಿನಗಳ ಅವಧಿಯಲ್ಲಿ ಯಾರು ರೆಸಿಡೆಂಟ್ಸ್ ಇದ್ದಾರೆ, ಗಾಬ್ರೆ layout resident, retired R F O, range forest officer, ಅವರ ಮನೆಯಲ್ಲಿ ಕಳ್ಳತನ ಆಗಿರುವಂಥ ವರದಿ ಆಗಿರುತ್ತೆ. ಅದು ರಾತ್ರಿ ಕನ್ನ ಕಳವಾಗಿರುತ್ತೆ. ಅದರ ಪ್ರಕರಣವನ್ನು ನಾವು ತನಿಖೆಗೆ ತೆಗೆದುಕೊಂಡು ಆ, ವೈಜ್ಞಾನಿಕವಾಗಿ ಸಾಕ್ಷಿಗಳನ್ನು ಕಲೆ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದಾಗ, ಯಾಕಂದರೆ ಇದೊಂದು ಸ್ವಲ್ಪ ಅಮೌಂಟು ವ್ಯಾಲ್ಯೂಯೇಬಲ್ಸ್ ಹೋಗಿದ್ದು ಜಾಸ್ತಿ ಇತ್ತು. ಅರೌಂಡ್ ಫಾರ್ಟಿ ನಲವತ್ತು ತೊಲಿ ಗೋಲ್ಡ್ ಅಷ್ಟು ಹೋಗಿದೆ ಅಂತ ಅವರು ಕೊಟ್ಟಿದ್ದರು. ನಿಯರ್ಲಿ ಈಗಿನ ಬೆಲೆ ನೋಡಿದರೆ ಅರೌಂಡ್ ಫಾರ್ಟಿ ಲ್ಯಾಕ್ ಅಷ್ಟು ಆಗಿರುವಂಥದ್ದು. ಆಮೇಲೆ ಆ ಮನೆಗೆ ಸಿ ಸಿ ಟಿ ವಿ ಇರಲಿಲ್ಲ ಮತ್ತು ಸ್ಥಳದಲ್ಲಿ ಫಿಂಗರ್ ಪ್ರಿಂಟ್ಗಳ ಬಗ್ಗೆ ನಮ್ಮ ಏನು ಸೋಕೋ ಟೀಮ್ ಮತ್ತು ನಮ್ಮ ಫಿಂಗರ್ ಪ್ರಿಂಟ್ ಟೀಮ್ ಎಲ್ಲ ವಿಸಿಟ್ ಮಾಡಿದರು, ಡಾಗ್ ಸ್ಕ್ವಾಡ್ ವಿಸಿಟ್ ಮಾಡಿದರು. ತಕ್ಷಣ ನಮ್ಗೆ ಯಾವುದೇ ಸುಳಿವು ಸಿಗಲಿಲ್ಲ. ಒಂದು ರೀಸನ್ ತಮ್ಗೆ ಗುರ್ತಿದೆ, ಏನು ಅಪರಾಧಿ ಇದ್ದಾನೆ, ಅವನು ಅಪರಾಧ ಮಾಡಬೇಕಾದ್ರೆ ಗ್ಲೌಸ್ ಬಳಸ್ಕೊಂಡಿದ್ದಾನೆ. ಆ ಗ್ಲೌಸ್ ಕೂಡ ನಮ್ಮ ತಂಡ ಆ, ವಶಪಡಿಸ್ಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಅಲ್ಲಿ ಪಕ್ಕದ ಮನೆಯಲ್ಲಿ ಒಂದು C C T V camera ಸಿಗುತ್ತೆ. ಅಲ್ಲಿ ಅವನು ಸಿ ಸಿ ಟಿ ವಿಯಲ್ಲಿ ಆರೋಪಿಯ ಬಗ್ಗೆ ಸ್ವಲ್ಪ ಸುಳಿವು ಸಿಗುತ್ತೆ ಮತ್ತು ಕೆಲವು ಸ್- ಅವನ ಮೂವ್ಮೆಂಟ್ ಬಗ್ಗೆ ನಾವು ಜಾಲ ಹಿಡಿದಾಗ ಇನ್ನೊಂದು ಕಡೆ ಅವನು ಸಿ ಸಿ ಟಿ ವಿಯಲ್ಲಿ ಮೂವ್ಮೆಂಟ್ ಆಗಿರೋದು ಮತ್ತು ಅಲ್ಲಿ ಮೊಬೈಲ್ ಫೋನ್ ಬಳಸಿರೋದು ಗೊತ್ತಾಗುತ್ತೆ. ಬಸ್ ಮುಖಾಂತರ ಸೋಲಾಪುರ್ಗೆ ಹೋಗಿರೋಂಥದ್ದು ಗೊತ್ತಾಗುತ್ತೆ. ಅಲ್ಲಿ ನಾವು ಚೆಕ್ ಮಾಡಿದಾಗ, ನಮ್ಮ ಟೀಮ್ ಕಳಿಸಿ ವೈಜ್ಞಾನಿಕವಾಗಿ ತಾಂತ್ರಿಕವಾಗಿ ಮಾಹಿತಿ ಕಲೆ ಹಾಕಿದಾಗ ಅಲ್ಲಿನೂ ಕೂಡ ಅವನು ಮೊಬೈಲ್ ಫೋನ್ ಬಳಸಿರೋದು ಗೊತ್ತಾಗುತ್ತೆ. ಹಾಗಾಗಿ ನೆಕ್ಸ್ಟ್ ಆರೋಪಿ ಬಗ್ಗೆ ವೈಜ್ಞಾನಿಕವಾಗಿ ತಾಂತ್ರಿಕವಾಗಿ ನಾವು ಮಾಹಿತಿಯನ್ನು ಕಲೆ ಹಾಕಿದಾಗ ಅವನು ಅಲ್ಲಿಂದ ನೆಕ್ಸ್ಟ್ ಪುಣೆಗೆ ಹೋಗಿರೋದು ಗೊತ್ತಾಗುತ್ತೆ. ನಮ್ಮ ಟೀಮನ್ನು ನಾವು ಪುಣೆ ಕಳುಹಿಸಿ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಲ್ಲಿ ಪ್ರಶಂಸಿಸಬೇಕಾಗಿರೋದಂತಂದರೆ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಗುರ್ಲಿಂಗಪ್ಪ ಮತ್ತು ಅವರ team, A C P south ಅವರ ಮಾರ್ಗದರ್ಶನದಲ್ಲಿ ತುಂಬ ಒಳ್ಳೆಯ ಪತ್ತೆ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಅಭಿನಂದಿಸ್ತಾ ಇದ್ದೀನಿ. ಈ ಆರೋಪಿಯ ಹಿನ್ನೆಲೆಯನ್ನು ನೋಡಿದಾಗ, ಏನು ಆರೋಪಿ ಇದ್ದಾನೆ, ಇವನ ಹೆಸರು ನವೀನ್, ತಂದೆ ಗುರುಮೂರ್ತಿ ಅಂತ, ಸುಮಾರು ನಲವತ್ತೊಂಬತ್ತು ವರ್ಷ ಇದೆ. ಬೇಸಿಕಲಿ ಕಾರವಾರ ಜಿಲ್ಲೆಯವನು. ಆ, ಇವ್ರ ತಂದೆ ಈ ಪವರ್ ಕಾರ್ಪೊರೇಷನಲ್ಲಿ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾಯಿದ್ರು.
ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಸುಮಾರು ಮೂವತ್ತು ವರ್ಷ ಹಿಂದೆನೇ ಇವನೊಂದು ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಅವನು. ಇದರಲ್ಲಿ ರಾಯಚೂರು ಶಕ್ತಿನಗರದಲ್ಲಿ ಭಾಗಿಯಾಗಿದ್ದ.
ಶಕ್ತಿನಗರ
ಅದರಲ್ಲಿ ಮೂರು ವರ್ಷ ಶಿಕ್ಷೆ ಕೂಡ ಆಗಿತ್ತು ಅವನ ಮೇಲೆ. ಇದೇ ಗುಲ್ಬರ್ಗ ಕಾರಾಗೃಹದಲ್ಲಿ ಮೂರು ವರ್ಷ ಶಿಕ್ಷೆ ಅನುಭವಿಸಿದ್ದಾನೆ. ನಂತರ ಈಗ ಅವನು ಪುಣಾದಲ್ಲಿ ಕುಕ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ ಒಂದು ಟಿಫಿನ್ ಸೆಂಟ್ರಲ್ಲಿ. ಅವನು ಇಲ್ಲಿ ಅಪರಾಧ ಮಾಡಲಿಕ್ಕೆ ತುಂಬ ಇಂಟ್ರೆಸ್ಟಿಂಗ್ ಇರುವಂಥದ್ದು ಒಂದು ವಿಚಾರ ಇದೆ. ಯಾಕೆ ಇಲ್ಲಿ ಅಪರಾಧ ಮಾಡ್ದ ಅಂತ. ಗುಲ್ಬರ್ಗಕ್ಕೆ ಯಾವತ್ತೂ ಅವನು ಬಂದಿರಲಿಲ್ಲ. ಬೇಸಿಕಲಿ ಪುಣೆಲಿಂದ ಕನ್ಯಾಕುಮಾರಿಗೆ ವಿತೌಟ್ ಟಿಕೆಟ್, ಟ್ರೈನ್ ಟಿಕೆಟ್ ಅವನು ಟ್ರೈನಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ಟಿ ಸಿ ಅವರು ಅವನು ವಿತೌಟ್ ಟಿಕೆಟ್ ಟ್ರಾವೆಲ್ ಮಾಡ್ತಾ ಇದ್ದಾನಂತ ಗಮನಿಸಿ ಗಾಣಗಾಪುರದಲ್ಲಿ ಗುಲ್ಬರ್ಗ ಸ್ಟೇಷನಲ್ಲಿ ಅವನಿಗೆ ಇಳಿಸ್ತಾರೆ. ಸೊ ಇಳಿದ ನಂತರ ಅವನ ಹತ್ರ ಖರ್ಚಿಗೆ ದುಡ್ಡು ಇರಲಿಲ್ಲ. ಸೊ ಆ ಒಂದು ಖರ್ಚಿಗೆ ದುಡ್ಡು ಇರಲಾರ್ದಕ್ಕೋಸ್ಕರ ಅವನು ನೈಟೆಲ್ಲ ಓಡಾಡ್ತಾನೆ, ರೆಕ್ಕಿ ಮಾಡ್ತಾನೆ. ರೆಕ್ಕಿ ಮಾಡಿ ಏನು ಈ ಸ್ಟೇಷನ್ ಬಜಾರ್ ರೈಲ್ವೆ ಸ್ಟೇಷನಿಂದ ಹಿಂದ್ಗಡೆ ಆ ಕಡೆ ಮೂವ್ಮೆಂಟ್ ಆದಾಗ ಗಾಬ್ರೆ ಲೇಔಟಲ್ಲಿ ಇರುವಂಥ ಒಂದು ಲಾಕ್ಡ್ ಹೌಸ್ಗಳ ಹೌಸನ್ನು ಟಾರ್ಗೆಟ್ ಮಾಡಿ ಅಪರಾಧ ಮಾಡ್ತಾನೆ. ಮತ್ತು ಇಲ್ಲಿಂದ ಅಪರಾಧ ಮಾಡಿ ಏನೊಂದು fifty to sixty thousand cash ಇತ್ತು, ಗೋಲ್ಡ್ ಆರ್ನಮೆಂಟ್ಸ್ ಮತ್ತು ಸಿಲ್ವರ್ ಆರ್ನಮೆಂಟ್ಸ್ ಏನಿತ್ತು, ಪೂಜಾ ಸಾಮಾನುಗಳು ಎಲ್ಲ ತೆಗೆದುಕೊಂಡು ಎಸ್ಕೇಪ್ ಆಗಿರ್ತಾನೆ. ಇದರಲ್ಲಿ ಇನ್ನೊಂದು ನಾವು ಗಮನಿಸಬೇಕಾಗಿರೋದಂತಂದರೆ ಅವನ ಬ್ಯಾಗಲ್ಲಿರುವಂಥ ಕಿಟ್. ಬೇಸಿಕಲಿ ಅವನು ಕನ್ಯಾಕುಮಾರಿಗೆ ಕೂಡ ಅದೇ ಅಪರಾಧ ಮಾಡಬೇಕಂತ ಹೋಗ್ತಾ ಇರುವಂಥದ್ದು. ಅವನ ಬ್ಯಾಗಲ್ಲಿರುವಂಥ ಒಂದು ಟೂಲ್ ಕಿಟ್ ಕಂಪ್ಲೀಟ್, ನಮ್ಮದು ಹೆಕ್ಸಾ ಬ್ಲೇಡ್ ಕಟ್ರಿ ಇದೆ ಮತ್ತು ಕಟ್ಟರ್ ಬ್ಲೇಡ್ ಇದೆ. ಆಮೇಲೆ ಏನು ಚಿನ್ನಾಭರಣ ಸಿಗುತ್ತೆ ಅದನ್ನು ಮೆಲ್ಟ್ ಮಾಡಲಿಕ್ಕೆ ಗ್ಯಾಸ್ ಇದನ್ನು ತೊಗೊಂಡಿದ್ದಾನೆ ಅವನು, ಹೀಟರು. ಸೊ ಕಂಪ್ಲೀಟ್ ತುಂಬ ತಯಾರಿಯಾಗಿ ಪ್ರಿಪೇರ್ ಆಗಿ ಅಪರಾಧ ಮಾಡಲಿಕ್ಕೆ ಮೂಮೆಂಟ್ ಆಗಿರುವಂಥದ್ದು. ಸೊ ಆ್ಯಕ್ಸಿಡೆಂಟಲ್ಲಿ ಗುಲ್ಬರ್ಗದಲ್ಲಿ ಇಳಿದು ಇಲ್ಲಿ ಅಪರಾಧ ಮಾಡಿ ಯಾವುದೇ ಅವನಿಗೆ ಹೋಪ್ಸ್ ಇರಲಿಲ್ಲ ಅಂತಂದರೆ ಪೊಲೀಸರು ಹಿಡಿತಾರೆ ಅಂತ ಅಂಥ ಒಂದು ಕ್ಲಿಷ್ಟಕರವಾದ ಒಂದು ಪ್ರಕರಣವನ್ನು ಭೇದಿಸುವಲ್ಲಿ ನಗರ ಪೊಲೀಸ್ ತಂಡ, ಅದರಲ್ಲಿ ವಿಶೇಷವಾಗಿ ಸ್ಟೇಷನ್ ಬಜಾರ್ ಮತ್ತು ಸೌತ್ ಉಪವಿಭಾಗದ ಕ್ರೈಮ್ ಟೀಮ್ ಯಶಸ್ವಿಯಾಗಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಮತ್ತು ಪ್ರಶಂಸನಾ ಪತ್ರವನ್ನು ಕೂಡ ಈಗ ನೀಡ್ತಾ ಇದ್ದೀನಿ. ಇನ್ನೊಂದು ಇದರಲ್ಲಿ ನಾವು ಎಲ್ಲರ ಗಮನಕ್ಕೆ ಪ್ರತಿ ಸಲ ಮಾಧ್ಯಮದ ಮುಖಾಂತರನೇ ಹೇಳ್ತಾ ಇದ್ದೀವಿ, ಒಂದು ಮನೆ ಸೇಫ್ಟಿಗೋಸ್ಕರ C C T V camera ಹಾಕೊಳ್ಳುವಂಥದ್ದು thirty to fifty ತೌಸಂಡಲ್ಲಿ ಬರುತ್ತೆ ನಿಮಗೆ. ಹೌಸ್ ಬರ್ಗ್ಲರಿ ಅಲಾರ್ಮ್ ಇರ್ಬೋದು, ಮೋಷನ್ ಡಿಟೆಕ್ಟರ್ ಇರ್ಬೋದು. ಈ ಮನೆಯಲ್ಲಿ ಇರಲಿಲ್ಲ, ಬಟ್ ನೈಬರ್ ಹೌಸಲ್ಲಿ ಇರೋದ್ರಿಂದ ನಮಗೆ ಸಾಕ್ಷಿ ಸಿಗಿತು. ಮತ್ತು ಇದರಲ್ಲಿ ಅವರು ಏನು ದೂರಲ್ಲಿ ನೀಡಿದರು ಫಾರ್ಟಿ ಗ್ರಾಮ್ ಗೋಲ್ಡ್ ಅಂತ, ಅದರಲ್ಲಿ ನಾವು ಅದೇ ನಲ್ವತ್ತು ತೊಲೆ, ಫೋರ್ ಹಂಡ್ರೆಡ್ ಗ್ರಾಮ್ ಗೋಲ್ಡ್.
ಫೋರ್ಟಿ ತೌಲಸ್.
ಇದರಲ್ಲಿ ಇಂಟ್ರೆಸ್ಟಿಂಗ್ ಏನಂತಂದರೆ ಎಂಟೈರ್ ಪ್ರಾಪರ್ಟಿ ಇಂಟ್ಯಾಕ್ಟ್ ಆಗಿ ಸಿಕ್ಕಿದೆ ನಮಗೆ. ಏನು ಅವನ ಹತ್ರ ಮನೆಗಳತನ ಮಾಡಿದ ಕ್ಯಾಶ್ ಇತ್ತು nearly forty to sixty thousand. ಆ ಅಮೌಂಟನ್ನು ಅವನು ಗೃಹೋಪಯೋಗಿ ಸಾಮಾನುಗಳಿಗೆ ಬಳಸ್ ಖರೀದಿ ಮಾಡಿದ್ದಾನೆ, ಗ್ರೋಸರಿ ಇದೆಲ್ಲ. ಉಳಿದ ಕೆಲವು ಕುಡಿತಕ್ಕೆ, ಅವನಿಗೆ ಕುಡಿತದ ಚಟ ಇದೆ, ಕುಡಿತಕ್ಕೆ ಬಳಸ್ಕೊಂಡಿದ್ದಾನೆ. ಇನ್ನು ಇವುಗಳನ್ನು ವಿಲೇವಾರಿ ಮಾಡೋ ಮಾಡುವ ಮೊದಲೇ ನಮ್ಮ ತಂಡ ವಶಪಡಿಸ್ಕೊಳ್ಳಲು ಯಶಸ್ವಿಯಾಗಿದ್ದಾರೆ. ಆ ಏನು ನಲವತ್ತು ತೊಲಿ ಗೋಲ್ಡ್ ಇದೆ, ಅದರಲ್ಲಿ ನಾವು ವಶಪಡಿಸ್ಕೊಂಡಾಗ ನಿಯರ್ಲಿ ಟ್ವೆಂಟಿ ತ್ರೀ ತೊಲ ಆ, ಅದು ಫೇಕ್ ಗೋಲ್ಡ್ ಇದೆ, ರೋಲ್ ಗೋಲ್ಡ್. ಆಮೇಲೆ ಹದಿನೇಳು ತೊಲ ರಿಯಲ್ ಗೋಲ್ಡ್ ಇದೆ. ಸೊ ಆ್ಯಸ್ it is ನಮ್ಮ ತಂಡ ಅದನ್ನು ಯಶಸ್ವಿ ಆ, ಏನು ಎಂಟ್ಯಾಕ್ಟ್ ರಿಕವರಿ ಮಾಡಿದ್ದಾರೆ. ದೂರುದಾರರು ಕೊಡಬೇಕಾದ್ರೆ ಎಂಟೈರ್ ಅದನ್ನು ರಿಯಲ್ ಗೋಲ್ಡ್ ಅಂತ ಕಂ ಕಂಪ್ಲೇಂಟ್ ಕೊಟ್ಟಿದ್ದರು.
ಫೇಕ್ ಗೋಲ್ಡ್ ಯಾಕೆ ಇಟ್ಟಿದ್ದ ಸರ್? ಏನದು ಹಿನ್ನೆಲೆ?
ಅದು ಪೂಜಾಗೆ ಏನು ಇದು ಬರ್ತದೆ, ಮನೆ ಜಗಲಿಯಲ್ಲಿ ಪೂಜೆ ಮಾಡ್ತಾರಲ್ಲ, ಆ ಮೂರ್ತಿಗೆ ಹಾರ ಹಾಕ್ಲಿಕ್ಕೆ ಅದನ್ನು ಆ ಗೋಲ್ಡ್ ಇಟ್ಟು ಹಾಕಿದ್ದಾರೆ.
ಅಲ್ಲಿ ಪುಣೆದಲ್ಲಿ ಏನಾದ್ರು ಕೇಸ್ ಇದೆಯಾ ಸರ್?
ಒಂದೇ ಕೇಸ ಇವನು ಕಲಬುರಗಿ.
ಪುಣೆದಲ್ಲಿ?
ಈಗ ಸದ್ಯ ಮಾಡಿರೋದು ಒಂದೇ ಕೇಸ್.
ಅಲ್ಲ.
ಅವತ್ತು ಬಂದು ಇಳಿದಿದ್ದಾನೆ ಟ್ರೈನ್ನಿಂದ, ಪುಣೆ ಟು ಕನ್ಯಾಕುಮಾರಿ ಟ್ರೈನಿಗೆ ಇಳಿದಿದ್ದಾನೆ. ಇಳಿದವನ ಹತ್ರ ಬರೀ ಇಪ್ಪತ್ತು ರೂಪಾಯಿ ದುಡ್ಡಿತ್ತು.
ಅಲ್ಲ, ಗಾಣಗಾಪುರದಲ್ಲಿ ಇಳಿದಿರೋದು ಇಲ್ಲಿ?
ಇಲ್ಲಿ ಇಳಿದಿತ್ತು ಗಾಣಗಾಪುರದಲ್ಲಿ ಗೊತ್ತಾಗುತ್ತೆ ಟಿ ಸಿ ಚೆಕ್ ಮಾಡಿದಾಗ ಇವನ ಹತ್ರ ಟಿಕೆಟ್ ಇಲ್ಲ ಅಂತ. ಸೊ ಆಮೇಲೆ ಅವನಿಗೆ ಗುಲ್ಬರ್ಗ ರೈಲ್ವೆ ಸ್ಟೇಷನ್ ಬಂದಾಗ ಇಳಿಸ್ತಾರೆ ಅವನಿಗೆ. ಸೊ ಇಳಿದು ರೈಲ್ವೆ ಸ್ಟೇಷನಿಂದ ಇಳಿದು ಹೊರಗಡೆ ಬಂದು
ಸರ್, ಆತ ಇಳಿದಿದ್ದು ಎಕ್ಸಾಕ್ಟಲ್ಲಿ ಗುಲ್ಬರ್ಗದಲ್ಲಿ. ಬಟ್ ಅಷ್ಟು ಆ ಮನೆ ಅವನು ಏನೋ ಅಟೆಂಪ್ಟ್ ಮಾಡಿದ ಅವನು ಇಷ್ಟು ಇವು ದೊಡ್ಡ ನಲ್ವತ್ತು ತೊಲೆ ಬಂಗಾರ ಕ್ಯಾಶು ಅದು ಎಲ್ಲ ಮಾಹಿತಿ ಅವನಿಗೆ ಇತ್ತ ಅಥವಾ ಅದು ಹೇಗೆ?
ಆಕ್ಸಿಡೆಂಟಲ್ ಸ್ಟ್ರೈಕ್
ಅದು ಯಾಕೆ?
ರೆಕ್ಕಿ ಮಾಡಿದ್ದಾನೆ, ಆ, ಯಾವುದು ಲಾಕ್ಡ್ ಹೌಸಸ್ ಇದಾವಂತ ದಿನ ಎಲ್ಲ ಸುತ್ತಾಡಿದ್ದಾನೆ. ನೈಟ್ ಯಾವುದು ಲಾಕ್ಡ್ ಹೌಸ್ ಇದೆ ಅದನ್ನು ಟಾರ್ಗೆಟ್ ಮಾಡಿ ಅಪರಾಧ ಮಾಡಿದ್ದಾನೆ. ಅಲ್ಲಿ ಅಲ್ಮಾರಿಯಲ್ಲಿರುವಂಥ ಎಲ್ಲ ಚಿನ್ನಾಭರಣಗಳನ್ನು ಮತ್ತು ಪೂಜಾ ರೂಮಲ್ಲಿರುವಂಥ ಏನು ಚಿನ್ನಾಭರಣ ಇದೆ, ಬೆಳ್ಳಿ ಸಾಮಾನು ಇದೆ, ಕ್ಯಾಶು, ಅದನ್ನು ತೆಗೆದುಕೊಂಡು ಇಮ್ಮಿಡಿಯೇಟ್ ಹೊರಟು ಬಿಡ್ತಾನೆ ಅವನು.
ಎಲ್ಲಿ ಎಲ್ಲಿ ಹೋಗ್ತಾ ಇದ್ದ ಸರ್ ಅವನು?
ಅಂದ್ರೆ ಗಾಣಗಾಪುರ ಇವು ಗುಲ್ಬರ್ಗ ಇಳಿಸಿದ್ರಂದ್ರೆ ಇವ ಕಳ್ತನ ಮಾಡ್ತಿರ್ಲಿಲ್ಲ.
ಗುಲ್ಬರ್ಗ ಇಳಿಸಿರ್ಲಿಲ್ಲ ಅಂದ್ರೆ ಕಳ್ತನ ಇಲ್ಲ ಆಗ್ತಿರ್ಲಿಲ್ಲ, ಮೋಸ್ಟ್ಲಿ ಕನ್ಯಾಕುಮಾರಿ ಆಗ್ತಿರ್ಬೋದು.
ಅಲ್ಲ, ಅವ್ನು ಎಲ್ಲಿ ಹೋಗ್ತಾ ಇದ್ದ ಸರ್ ಅಲ್ಲಿ?
ಇಲ್ಲಿಂದ ಇಳಿದು ಬೈ ರೋಡ್ ಸೋಲಾಪುರ ಹೋಗಿದ್ದಾನೆ, ಸೋಲಾಪುರ್ಲಿಂದ ಪುಣೆ ಹೋಗಿದ್ದಾನೆ.
ಅಲ್ಲ, ಅವತ್ತು ಟ್ರೈನಿಂದ ಇಳಿದು ಅವತ್ತೇ ಮಾಡಿದ್ದಾನೆ ಸರ್, ಏನು ವಾಚ್ ಎಲ್ಲ?
ಅದೇ ದಿನ ಅವನಿಗೆ ಖರ್ಚಿಗೆ ದುಡ್ಡು ಇರಲಿಲ್ಲ.
ಅವತ್ತು.
ಸೊ ಅವತ್ತು ರಾತ್ರಿ ಅಪರಾಧ ಮಾಡಿದ್ದಾನೆ.
ಪರೋಕ್ಷವಾಗಿ ಕನ್ಸೀಲ್ ಆಗೋದು.
ಅದು ನೈನ್ಟೀನ್ ನೈಂಟಿ ಫೈವ್, ಸುಮಾರು ಮೂವತ್ತು ವರ್ಷದ ಹಿಂದ್ಗಡೆ. ಇವ್ರ ತಂದೆ ಇವನಿಗೆ ಬಿಡಿಸ್ಲಿಕ್ಕೂ ಕೂಡ ಹೆಲ್ಪ್ ಮಾಡಿಲ್ಲ. ಇವ್ರ ತಂದೆ ಸೂಪರ್ವೈಸರ್ ಇದ್ರು ಪವರ್ ಕಾರ್ಪೊರೇಷನಲ್ಲಿ. ಸೊ ಅವಾಗ್ಲಿಂದ ಇವನು ಈ ದುಶ್ಚಟ ಕುಡಿತಕ್ಕೆ ಒಳಗಾಗಿದ್ದಾನೆ ಮತ್ತು ಯಾವುದೇ ಶಿಕ್ಷಣ ಪಡೆದಿಲ್ಲ, ಟೆಂತ್ವರೆಗೂ ಓದಿದ್ದಾನೆ. ಮೊದಲಿನಿಂದನೂ ಒಂದು ಸಣ್ಣ ಪುಟ್ಟ ಅಂಗಡಿ ಇಟ್ಕೊಳ್ಳೋವಂಥದ್ದು, ಈ ಗ್ಯಾರೇಜಲ್ಲಿ ಕೆಲಸ ಮಾಡುವಂಥದ್ದು, ಟಿಫಿನ್ ಸೆಂಟ್ರಲ್ಲಿ ಕೆಲಸ ಮಾಡುವಂಥದ್ದು ಅಂಥದ್ದೆಲ್ಲ ಮಾಡಿಕೊಂಡು ಕೆಲಸ ಮಾಡಿದ್ದಾನೆ.
ಲೀಡ್ ಎಲ್ಲಿ ಸಿಕ್ತು ಸರ್? ಯಾಕಂದ್ರೆ ಇವ್ನು ಫಸ್ಟ್ ಅಟೆಂಪ್ಟ್ ಅಂತ ಗುಲ್ಬರ್ಗಾದಲ್ಲಿ ಲೀಡ್ ಹೆಂಗ್ ಸಿಕ್ತು?
ನಾನು <clears throat> ಪದೇ ಪದೇ ಹೇಳ್ತಾ ಇರೋದು ಅಂತಂದರೆ, ನಮ್ಮ ಸೈಂಟಿಫಿಕ್ ಮತ್ತು ಟೆಕ್ನಿಕಲ್ ಇನ್ವೆಸ್ಟಿಗೇಷನ್, ಈ ಸಿ ಸಿ ಟಿ ವಿ ಇರುವಂಥದ್ದು, ಮೊಬೈಲ್ ಟೆಕ್ನಾಲಜಿ ಇರುವಂಥದ್ದು ಮತ್ತು ಕೆಲವು ತಾಂತ್ರಿಕ ತನಿಖೆಯ ಮುಖಾಂತರ ಆರೋಪಿಯನ್ನು ನಾವು ಪತ್ತೆ ಮಾಡಿದ್ದೀವಿ. ಈಗ ಇವನೇನು ಚಲನವಲನ ಇದೆ, ಅದನ್ನು ಕೂಡ ಕೆಲವು ಸಿ ಸಿ ಟಿ ವಿ ಕ್ಯಾಮ್ರಾಗಳಲ್ಲಿ ನಮಗೆ ಸಿಕ್ಕಿದೆ.